ಈಗಾಗಲೇ ಹಿಂದಿನ ತರಗತಿಯಲ್ಲಿ ನೋಡಿದ್ದು, ಭಾರತದ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಅರಬ್ಬರು. ಈಗ ಅವರ ಆಗಮನ ಭಾರತಕ್ಕೆ ಹೇಗಾಯಿತು ಅಂತ ಈ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ. ಮೊದಲ ಅರಬ್ ದಾಳಿ. ಉಮರ್ ಎಂಬ ಅರಬ್ನ ಅರಸ ಬಾಂಬೆ ಬಳಿಯ ತಾಣಾ ಮೇಲೆ ನೌಕಾದಾಳಿಯನ್ನು ಮಾಡುತ್ತಾನೆ. ಆವಾಗ ಕ್ರಿಸ್ತಶಕ ಆರುನೂರ ಮೂವತ್ತಾರು ಮೂವತ್ತೇಳರ ಅವಧಿಯಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಆಡಳಿತ ನಡೆಸುತ್ತಿದ್ದವರು ಇಮ್ಮಡಿ ಪುಲಕೇಶಿಯವರು. ಇವರು ಉಮರ್ ಎಂಬವನನ್ನು ಸೋಲಿಸಿ ವಾಪಸ್ ಕಳಿಸ್ಬಿಡ್ತಾರೆ. ಇದು ಮೊದಲ ವಿಫಲ ದಾಳಿಯಾದ ಕಾರಣ ಎಕ್ಸಾಮಲ್ಲಿ ಎಲ್ಲೂ ಕೇಳಲ್ಲ ಇದ್ರ ಕುರಿತು. ಆದರೂ ಸ್ವಲ್ಪ ಪ್ರೀ ಹಿಸ್ಟ್ರಿ ಗೊತ್ತಿರಲಿ ಅಂತ ಇದನ್ನು ಹೇಳಿದೆ. ಉಮರ್ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ಯುದ್ಧವಾದ ಕಾರಣ ಇಮ್ಮಡಿ ಪುಲಕೇಶಿಯವರು ಗೆಲುವನ್ನು ಸಾಧಿಸುತ್ತಾರೆ. ಉಮರನು ಸೋತು ಬಿಡ್ತಾನೆ ಯುದ್ಧದಲ್ಲಿ. ಈಗ ಹಾಗಾಗಿ ನೆಕ್ಸ್ಟ್ ಅರಬ್ಬರಿಂದ ಸಿಂಧ್ ಪ್ರದೇಶ ಆಕ್ರಮಣ ಹೇಗಾಯಿತು, ಕಾರಣಗಳೇನು ಅಂತ ನೋಡೋದಾದರೆ ಪ್ರಮುಖ ಅಂಶಗಳು ಇಲ್ಲ ಪ್ರಮುಖ ಕಾರಣಗಳು ಅರಬ್ಬರು ಯಾಕೆ ಸಿಂಧ್ ಪ್ರದೇಶದ ಮೇಲೆ ದಾಳಿ ಮಾಡಿದರು ಅಂತಂದರೆ, ಬಾಗ್ಬಾದ್ ಎಂಬ ಪ್ರದೇಶದ ಖಲೀಫನು, ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ಖಲೀಫರು ಎಂದರೆ ಯಾರು ಅಂತ ಹೇಳಿದ್ದೀನಿ. ಮುಸ್ಲಿಂ ಮುಖಂಡರಿರ್ಬೋದು, ಇಲ್ಲ ಇಸ್ಲಾಂ ಧರ್ಮದ ಆಧ್ಯಾತ್ಮಿಕ ಗುರುಗಳಿರ್ಬೋದು, ಒಟ್ಟಿನಲ್ಲಿ ಅವರಲ್ಲಿ ಹೆಡ್ ಅವರಿಗೆ ಖಲೀಫ ಎಂದು ಹೆಸರು. ಬಾಗ್ಬಾದ್ ಪ್ರದೇಶದ ಖಲೀಫನಾದ ಒಂದನೇ ವಾಲಿದನು, ಇಂಪಾರ್ಟೆಂಟ್ ಇದು, ಒಂದನೇ ವಾಲಿದನು ತನ್ನ ಆಡಳಿತದ ಒಂದು ಪ್ರದೇಶ ಅರೇಬಿಯಾಗೆ ರಾಜ್ಯಪಾಲನನ್ನಾಗಿ ಹಿಜಾಜ್ ಅಥವಾ ಹಜಾಜ್ ಎಂಬ ದೊರೆಯನ್ನು ರಾಜ್ಯಪಾಲನನ್ನು ನೇಮಿಸುತ್ತಾನೆ. ಅದೇ ಸಂದರ್ಭದಲ್ಲಿ ಭಾರತದ ಸಿಂಧ್ ಪ್ರದೇಶವನ್ನು ಆಳುತ್ತಿದ್ದ ದೊರೆ ದಾಹೀರ್ ಎಂಬ ದೊರೆ ಆಳ್ವಿಕೆ ಮಾಡುತ್ತಿದ್ದ ಭಾರತದ ಸಿಂಧ್ ಪ್ರದೇಶವನ್ನು. ಇದೊಂದು ಇತಿಹಾಸದಲ್ಲಿ ಆಶ್ಚರ್ಯಕರ ಘಟನೆ ಅಂದರೆ, ಅರಬ್ಬರ ದಾಳಿಯು ಆಕಸ್ಮಿಕವಾಗಿತ್ತು ವಿನಃ ಉದ್ದೇಶಪೂರ್ವಕವಾಗಿ ಇಲ್ಲ ಭಾರತದ ಮೇಲೆ ದಾಳಿ ಮಾಡಬೇಕು, ಅಲ್ಲಿ ಸಂಪತ್ತನ್ನು ಕೊಳ್ಳೆ ಹೊಡಿಬೇಕು ಎಂಬ ಯಾವುದೇ ಉದ್ದೇಶವಿರಲಿಲ್ಲ. ಸೊ ಇದೊಂದು ಆಕಸ್ಮಿಕವಾದಂತಹ ದಾಳಿಯಾಗಿದೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮೇನ್ ಪ್ರತಿ ತಾತ್ಕಾಲಿಕ ಕಾರಣ ಏನಪ್ಪ ಅಂತಂದರೆ ಸಿಲೋನಿಯನ್ನರು. ಸಿಲೋನಿಯನ್ನರು ಎಂದರೆ ಈಗಿನ ಶ್ರೀಲಂಕನ್ನರು. ಇದು ಕೂಡ ಎಕ್ಸಾಮಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಸಿಲೋನ್ ಈಗಿನ ಯಾವ ದೇಶ ಅಂದರೆ ಶ್ರೀಲಂಕಾ. ಇದು ಕೂಡ ಇಂಪಾರ್ಟೆಂಟ್ ಆಗಿದೆ, ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ಇವರು ಅರಬ್ಬರೊಂದಿಗೆ ವ್ಯಾಪಾರ ಸಂಬಂಧ ಸಂಬಂಧ ಹೊಂದಿರುತ್ತಾರೆ. ಶ್ರೀಲಂಕಾದಿಂದ ಅರಬ್ ದೇಶಕ್ಕೆ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದ ಸಿಲೋನಿಯನ್ನರು ಅರಬ್ಬಿ ಸಮುದ್ರದ ಮುಖಾಂತರ ತಮ್ಮ ವ್ಯಾಪಾರ ಸಂಬಂಧವನ್ನು ಹೊಂದಿರುತ್ತಾರೆ. ಸರಕು ಸಾಗಾಣಿಕೆಗಳನ್ನು, ಸಾಂಬಾರ ಪದಾರ್ಥಗಳನ್ನು ಹಿಜಾಜನಿಗೆ ಅಥವಾ ಅರಬ್ ದೇಶ ಅರಬ್ ದೇಶಗಳಿಗೆ ತಮ್ಮ ವ್ಯಾಪಾರ ಸರಕುಗಳನ್ನು ಅರಬ್ಬಿ ಸಮುದ್ರದ ಮುಖಾಂತರ ಕಳಿಸುತ್ತಿರುತ್ತಾರೆ. ಈಗ ಕತೆ ಮೂಲಕ ಇದೊಂದನ್ನು ನೆನಪಿಟ್ಕೊಳ್ಳೋದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಅಂದರೆ ಇತಿಹಾಸ ಒಂದು ಸ್ವಲ್ಪ ಈಸಿ ಅನಿಸುತ್ತೆ. ಏನಪ್ಪ ಅಂತಂದರೆ ಶ್ರೀಲಂಕನ್ನರು ಸಂಪತ್ತು ಮತ್ತು ಸಾಂಬಾರ ಪದಾರ್ಥಗಳನ್ನು ತುಂಬಿರುವ ಹಡಗುಗಳನ್ನು ಅರಬ್ ದೇಶಕ್ಕೆ ಸಾಗಾಣಿಕೆ ಮಾಡುತ್ತಿರುತ್ತಾರೆ. ಆಗ ಸಿಂಧ್ ಪ್ರದೇಶದ ದೇಬಾಲ್ ಎಂಬ ಪ್ರದೇಶ, ದೇಬಾಲ್ ಎಂದರೆ ಈಗಿನ ಪಾಕಿಸ್ತಾನದ ಕರಾಚಿ, ಕರಾಚಿ ಅಂತ ನೆನಪುಗಳು ಇಲ್ಲ, ದೇಬಾಲ್ ಅಂತ ಕೂಡ ಕೊಡಬಹುದು ಎಕ್ಸಾಮ್ನಲ್ಲಿ. ಎಕ್ಸಾಮ್ ಪರ್ಪಸ್ಸಾಗಿ ದೇಬಾಲ್ ಎಂದು ನೆನಪಿಟ್ಟುಕೊಳ್ಳೋದು ತುಂಬ ಒಳ್ಳೆಯದು. ದೇಬಾಲ್ ಪ್ರದೇಶದ ಅಂದರೆ ಕರಾಚಿ ಪ್ರದೇಶದ ಕಡಲುಗಳ್ಳರು ಅರಬ್ಬಿ ಸಮುದ್ರದ ಮುಖಾಂತರ ಸ ಅರಬ್ ದೇಶಕ್ಕೆ ಸಾಗಣೆಯಾಗು ಸಾಗಾಣಿಕೆಯಾಗುತ್ತಿದ್ದ ಅರಬ್ ದೇಶಕ್ಕೆ ಸಾಗಾಣಿಕೆಯಾಗುತ್ತಿದ್ದ ಶ್ರೀಲಂಕಾದ ಹಡಗುಗಳಲ್ಲಿ ಎರಡು ಹಡಗುಗಳನ್ನು ಕಳ್ಳತನ ಮಾಡಿಬಿಡುತ್ತಾರೆ. ಅಂದರೆ ಇದು ಭಾರತದ ಗಡಿ ಅಂತಂದರೆ ಇಲ್ಲಿ ಶ್ರೀಲಂಕಾ ಬರುತ್ತೆ. ಇಲ್ಲಿಂದ ಈ ಅರಬ್ಬಿ ಸಮುದ್ರದ ಮುಖಾಂತರ ಹಡಗು ಹೋಗುತ್ತಿರುವ ಹಡಗುಗಳನ್ನು ಒಂದೆರಡು ಹಡಗನ್ನು ಇದರಲ್ಲಿನ ಇಲ್ಲಿನ ಸಿಂಧ್ ಪ್ರದೇಶ, ಈಗಿನ ಕರಾಚಿ, ಇಲ್ಲಿನ ಕಡಲುಗಳ್ಳರು ಒಂದೆರಡು ಹಡಗುಗಳನ್ನ ಕಳ್ಳತನ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇದೊಂದು ಘಟನೆ ಹಿನ್ನೆಲೆಯಾಗಿದೆ. ಆಗ ಸಿಂಧ್ ಪ್ರದೇಶವನ್ನು ಆಳುತ್ತಿದ್ದ ದೊರೆ ದೊರೆಗೆ ಅಂದರೆ ದಾಹಿರ್ನಿಗೆ ಹಿಜಾಜನು ತಮ್ಮ ಎರಡು ಹಡಗುಗಳನ್ನು ನಿಮ್ಮ ಆಡಳಿತ ಪ್ರದೇಶದಲ್ಲಿನ ದೇಬಾಲ್ ಕರಾಚಿಯ ಕಡಲ್ಗಳ್ಳರು ನಮಗೆ ಸೇರಬೇಕಾದ ಹಡಗುಗಳನ್ನು ಕಳ್ಳತನ ಮಾಡಿ ಅವುಗಳನ್ನು ಸೆರೆ ಹಿಡಿದಿದ್ದಾರೆ, ಅವುಗಳನ್ನ ಹಿಂದಿರುಗಿಸಿ ಎಂದು ಹಿಜಾಜನು ಒಂದು ಪತ್ರವನ್ನು ಕಳಿಸುತ್ತಾನೆ. ಆದರೆ ದಾಹಿರನು ಆ ಪತ್ರವನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್, ನಿರ್ಲಕ್ಷಿಸಿ ಬಿಡುತ್ತಾನೆ. ಅದಕ್ಕೆ ಯಾವುದೇ ಕೇರ್ ಮಾಡೋದಿಲ್ಲ. ಸೊ ಹಾಗಾಗಿ ಇದೊಂದು ಭಾರತಕ್ಕೆ ಅರಬ್ಬರ ಆಗಮನಕ್ಕೆ ಒಂದು ಪ್ರಮುಖ ಕಾರಣವೆನ್ನಬಹುದು. ಈಗ ಪಠ್ಯಕ್ರಮದ ಅನುಸಾರ ಬರಬೇಕಪ್ಪ ಅಂತಂದರೆ ಇದು ಹಿಜಾಜನು ಕಳಿಸಿರುವ ಪತ್ರಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡದಿದ್ದಾಗ ಅರೇಬಿಯಾದ ರಾಜ್ಯಪಾಲನಾದ ಹಿಜಾಜನು ಭಾರತದ ಮೇಲೆ ಯುದ್ಧ ಮಾಡಿ ದಾಳಿ ಮುಖಾಂತರನೇ ಪ್ರತಿಕ್ರಿಯೆ ಇವರಿಗೆ ಕೊಡಬೇಕು ಅಂದಾಗ ಮಾತ್ರ ನಮ್ಮ ಹಡಗುಗಳನ್ನು ವಾಪಸ್ ಪಡೆಯಬಹುದು ಅಂತ ಯುದ್ಧಕ್ಕೆ ತನ್ನ ದಂಡನಾಯಕರನ್ನು ಕಳುಹಿಸುತ್ತಾನೆ. ಈಗ ತುಂಬ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ಅಂದರೆ already F D A S D ಎಗಳಲ್ಲಿ ಕೇಳಿರುವ ಪ್ರಶ್ನೆ ಏನಪ್ಪ ಅಂತಂದರೆ, ಭಾರತದ ಮೇಲೆ ಅರಬ್ಬರು ಮೊದಲ ದಾಳಿ ಮಾಡಿದ ವರ್ಷ ಯಾವುದು ಅಂತ ಇಂಪಾರ್ಟೆಂಟ್. ಕ್ರಿಸ್ತ ಶಕ ಏಳ್ನೂರ ಹನ್ನೊಂದರಲ್ಲಿ ಮೊದಲ ಬಾರಿಗೆ ಹಿಜಾಜನ ದಂಡನಾಯಕನಾದ ಉಬೇದುಲ್ಲಾ ಖಾನ್ ಎಂಬುವವನು ದಾಳಿ ಮಾಡುತ್ತಾನೆ. ಆದರೆ ದಾಹಿರ್ನ ಸೈನ್ಯ ಇವನನ್ನು ಸೋಲಿಸಿ ಕೊಂದು ಹಾಕ್ಬಿಡ್ತಾರೆ. ಆಮೇಲೆ ಮತ್ತೆ ಪುನಃ ಅವನ ಸಾವಿನ ನಂತರ ಮತ್ತೊಬ್ಬ ದಂಡನಾಯಕನಾದ ಬುದಾಯಿಲ್ ಎಂಬುವನನ್ನು ದಾಳಿಗೆ ಹಿಜಾಜನು ಕಳುಹಿಸಿಕೊಡುತ್ತಾನೆ. ದಾಹಿರ್ನು ಈ ಯುದ್ಧದಲ್ಲಿ ಕೂಡ ಗೆದ್ದು ಬಿಡ್ತಾನೆ, ಬುದಾಯಿಲ್ನನ್ನು ಸಾಯಿಸಿ ಬಿಡ್ತಾನೆ. ಬುದಾಯಿಲ್ ಸತ್ತ ನಂತರ ಮೂರನೇ ದಾಳಿ ಮತ್ತು ಅತಿ ಯಶಸ್ವಿ ದಾಳಿ, ಇತಿಹಾಸ ನೆನಪಿಟ್ಟುಕೋಬೇಕಾದಂಥ ದಾಳಿ ಯಾವುದಪ್ಪ ಅಂತಂದರೆ ಕ್ರಿಸ್ತ ಶಕ ಏಳ್ನೂರ ಹನ್ನೆರಡರಲ್ಲಿ ಹಿಜಾಜ್ ಅಥವಾ ಹಜಾಜ್ನ ಸೋದರಳಿಯ ಮತ್ತು ದಂಡನಾಯಕನಾದ ಮಹಮ್ಮದ್ ಬಿನ್ ಕಾಸಿಮ್ನು ದಾಳಿ ಮಾಡಿ ದಾಹಿರನನ್ನು ಸೋಲಿಸಿ ಯಶಸ್ವಿಯಾಗುತ್ತಾನೆ. ಇದರ ಸಂಪೂರ್ಣ ವಿವರವನ್ನು ನಾವು ರಾವರ್ ಕದನ ಅಥವಾ ರೋವರ್ ಕದನದಲ್ಲಿ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ ದಲ್ಲಿ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಹೀಗೊಂದು ಹಾಗೆ ನೆನಪಿನಲ್ಲಿಟ್ಟುಕೊಳ್ಳೋದಕ್ಕೆ ಏನಪ್ಪ ಅಂತಂದರೆ, ಇದು ಈಗ ಭಾರತ, ಇಲ್ಲಿರೋದು ಈಗ ಇದು ಶ್ರೀಲಂಕಾ ಅಂತಂದರೆ ಇದಿಷ್ಟು ಪೂರ್ತಿ ಅರಬ್ಬಿ ಸಮುದ್ರ. ಇಲ್ಲಿ ಬರುತ್ತಲ್ವ ಈ ರೀತಿಯಾಗಿ ಇದು ಇದು ಸಿಂಧ್ ಪ್ರದೇಶ. ಇಲ್ಲಿನ ದೊರೆ ದಾಹಿರ್. ಶ್ರೀಲಂಕಾದವರು ಅರಬ್ಬಿ ಸಮುದ್ರದ ಮುಖಾಂತರ ಅರಬ್ ದೇಶಕ್ಕೆ, ಅರಬ್ ಪ್ರದೇಶಗಳಿಗೆ ವ್ಯಾಪಾರ ವ್ಯವಹಾರವನ್ನು ಇಟ್ಟುಕೊಂಡಿರುತ್ತಾರೆ ಹಡಗುಗಳ ಮುಖಾಂತರ. ಈ ಹಡಗುಗಳನ್ನು ಇಲ್ಲಿನ ಕರಾಚಿಯ ಕಳ್ಳರು ದಾರಿ ಮಧ್ಯದಲ್ಲೇ ಎರಡು ಹಡಗುಗಳನ್ನು ಕಳ್ಳತನ ಮಾಡುತ್ತಾರೆ. ಇವುಗಳನ್ನು ದಾಹಿರ್ ವಾಪಸ್ ನೀಡದ ಕಾರಣ ಅರಬ್ಬರು ಭಾರತದ ಮೇಲೆ ದಾಳಿ ಪ್ರಾರಂಭಿಸುತ್ತಾರೆ. ನಾಳೆ ಅತಿ ರೋಚಕವಾದ ರಾವರ್ ಕದನ ಬಗ್ಗೆ ತಿಳಿದುಕೊಳ್ಳೋಣ. ಕ್ಲಾಸ್ಗಳು ಕಂಟಿನ್ಯೂಯಸ್ ಆಗಿ ಮಾಡ್ತಾಯಿರ್ತೀನಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ನ ಟ್ಯಾಪ್ ಮಾಡಿ ಆನ್ ಮಾಡ್ಕೊಳ್ಳಿ. ಅಂದರೆ ಕ್ಲಾಸ್ ಬಂದ ತಕ್ಷಣ ನಿಮಗೆ ಯೂಟ್ಯೂಬಲ್ಲಿ ಅಪ್ಡೇಟ್ ಸಿಗುತ್ತೆ, ಕ್ಲಾಸ್ ಅಪ್ಡೇಟ್ ಆಗಿದೆ ಅಂತ. ಹಾಗಾಗಿ ಈಸಿಯಿಂದ ನೋಡ್ಬೋದು. ಇವತ್ತಿನ ಮೋಟಿವೇಶನ್ ಏನಪ್ಪ ಅಂದರೆ ಹಾರ್ಡ್ ವರ್ಕ್ ಬೀಟ್ಸ್ ಟ್ಯಾಲೆಂಟ್. ಈಗ ನೋಡಿ, ಕೆಲವೊಬ್ಬರು ಸುಮ್ಮನೆ ನೆಪಗಳನ್ನ ಮಾತ್ರ ಹೇಳ್ತಾರೆ, ಓದಿದ್ದು ನೆನಪಿನಲ್ಲಿ ಉಳಿಯುವುದಿಲ್ಲ ಎಂದು. ಓದಿದ್ದು ನೆನಪಿನಲ್ಲಿ ಉಳಿಯುವುದಿಲ್ಲ ಎಂಬುದು ಅವರ ನೆಪವಾದರೆ ಇಲ್ಲ ಕಾರಣವಾದರೆ ಅವರಿಗೆ ಇಲ್ಲ ನಿಮಗೆ ನೀವೇ ಕೇಳಿ ನೋಡಿ, ಐದು ವರ್ಷದ ಹಿಂದೆ ಯಾವುದಾದ್ರೂ ಒಂದು ಮೂವಿನ ನೋಡಿರ್ತೀರ, ಅದರ ಸ್ಟೋರಿನ ಮಾತ್ರ ತುಂಬ ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಂಡಿರ್ತೀರ. ಈಗ ಓದಿದ್ದು ನೆನಪು ಉಳಿಯಲ್ಲ ಅಂತಂದರೆ ಮೂವಿ ಬಗ್ಗೆ ಕೂಡ ನೆನಪಿನಲ್ಲಿ ಉಳಿಬಾರದು ಅನ್ನೋದು ಒಂದು ಪಾಸಿಟಿವ್ ಮೈಂಡ್ಸೆಟ್. ಆದರೆ ನೀವು ಅನ್ಬೋದು ಅದು ಮೂವಿ, ಇದು ಸ್ಟಡಿ ಸಿಲೆಬಸ್ ಅಂತ. ಹಾಗೆಲ್ಲ ಅಂದ್ಕೊಳ್ಳೋಕೆ ಹೋಗಬೇಡಿ. ಸಿಲೆಬಸನ್ನೇ ಮೂವಿ ಥರ ನೋಡಲು ಪ್ರಯತ್ನ ಮಾಡಿ, ಕ್ಲಾಸ್ಗಳನ್ನು ಮೂವಿ ಥರ ನೋಡಿ, ಮೂವಿ ಥರ ನಾನೇ ತೋರಿಸ್ತೀನಿ. ಹಾಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಟ್ಯಾಪ್ ಮಾಡಿ ಆನ್ ಮಾಡಿ. ಮೊದಲು ನನ್ನ ಯೂಟ್ಯೂಬ್ ವಿಡಿಯೋಸ್ಗಳೆಲ್ಲ ನಿಮಗೆ ಬರುತ್ತವೆ. ಸೊ ಏನಾದರೂ ಮಾಡಿ ಗೌರ್ಮೆಂಟ್ ಜಾಬ್ ಪಡೆಯುವ ಪ್ರಯತ್ನವನ್ನು ಮುಂದುವರಿಸೋಣ, ಪಡೆಯೋಣ ಎಂದು ಹೇಳುತ್ತಾ ಇವತ್ತಿನ ಕ್ಲಾಸನ್ನು ಮುಗಿಸುತ್ತೇನೆ. ಇಂತಿ ನಿಮ್ಮ Vinod.